Hello, welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಕರೆಂಟ್ ಎನರ್ಜೀಸ್, ಅವರ ಫೀಲಿಂಗ್ಸ್, ಅವರ ಥಾಟ್ಸ್ ಏನು ಅಂತ ಅಂದ್ಬಿಟ್ಟು, ಅವರ ಎನರ್ಜಿ ಅಪ್ಡೇಟ್ಸ್ ಏನು ಅಂತ ಅಂದ್ಬಿಟ್ಟು ನೋಡೋಣ. ನಾನಿಲ್ಲಿ ಕಾರ್ಡ್ ಶಫಲ್ ಮಾಡಬೇಕಾದ್ರೆ ನೀವು ನಿಮ್ಮ ಪರ್ಸನ್ ಬಗ್ಗೆ ಯಾವಾಗಲೂ ನೆನಪಿಸ್ಕೊಳ್ತಾ ಇರಿ, ಅವ್ರ ಬಗ್ಗೆ ಥಿಂಕ್ ಮಾಡ್ತೀರಿ, ಸೊ that ನನಗೆ ರೀಡಿಂಗ್ ಮಾಡೋದು ತುಂಬ ಈಸಿ ಅನ್ನುವಂಥದ್ದು. ಅವರ ಎನರ್ಜೀಸ್ ತುಂಬ ಬೇಗನೆ ನನಗೆ ಕ್ಯಾಪ್ಚರ್ ಆಗುತ್ತೆ ಇಲ್ಲಿ. ಓಕೆ, ಈ ಕಾರ್ಡ್ಸ್ನ ನೋಡ್ತಿದ್ರೆ ಗೊತ್ತಾಗ್ತಿದೆ ನೀವು ಈ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬಾ ಪ್ರೀತಿ ಅನ್ನುವಂಥದ್ದನ್ನು ಕೊಟ್ಟಿದ್ದೀರಾ, ಲವ್, ಕೇರ್, ಕನ್ಸರ್ನ್ ಅನ್ನುವಂಥದ್ದು. ತುಂಬ ಸೆನ್ಸಿಟಿವ್ ಆಗಿದ್ದೀರಾ ನೀವು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ನೀವೇ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವಾಗಲೂ ಕೊಡೋರಾಗಿದ್ರಿ, ಆ ಪರ್ಸನ್ ಕಡೆಯಿಂದ ನಿಮಗೇನೂ ಸಿಗ್ತಾ ಇರಲಿಲ್ಲ. ಸೊ ಕ್ವೀನ್ ಆಫ್ ಕಪ್ಸ್ ಅಂದರೆ ಪ್ರೀತಿಯಲ್ಲಿ ನೀವು ರಾಣಿ ಥರ, ರಾಜನ ಥರ. ನೀವು ನಿಮ್ಮ ಪ್ರೀತಿಯಲ್ಲಿ ನೀವು ಯಾವಾಗ್ಲೂ ಏನೂ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ದೇನೆ ನೀವು ಈ ಪರ್ಸನ್ಗೆ ಎಲ್ಲವನ್ನೂ ಮಾಡಿದ್ದೀರಾ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಬಟ್ ನೀವು ಎಲ್ಲ ಕೊಟ್ಟಿದ್ದೇ ಆಯಿತು, ಬಟ್ ನಿಮಗೆ ಇನ್ ರಿಟರ್ನ್ ಏನೂ ಸಿಕ್ಕಿಲ್ಲ ಆ ಪರ್ಸನ್ನಿಂದ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದರಿಂದ ನೀವು ತುಂಬ ಬೇಸತ್ತು ಬೇಜಾರು ಮಾಡಿಕೊಂಡು, ಆ್ಯಂಡ್ ಆಲ್ಸೋ ಇಲ್ಲಿ ತ್ರೀ ಆಫ್ ಸ್ವಾರ್ಡ್ಸ್ ಅಂತ ನೋಡ್ಬೋದು, ಆ್ಯಂಡ್ ಕೆಳಗಡೆ ಇಲ್ಲಿ ಫೋರ್ ಸ್ವಾರ್ಡ್. ಸೊ ನಿಮಗೆ ಅವರು ಮೋಸ ಮಾಡಿದ್ದಾರೆ, ಬೆನ್ನಿಗೆ ಚೂರಿ ಹಾಕಿದ್ದಾರೆ, ನಿಮಗೆ ಅವರು ಖುಷಿ ಸಂತೋಷ ಅನ್ನೋದನ್ನ ಕೊಟ್ಟಿಲ್ಲ. ಈ ಪರ್ಸನ್ ನಿಮ್ಮನ್ನು ಒಂಥರ ಅವರು ಖುಷಿ ಆಗಿ ನಿಮ್ಮನ್ನು ನೋಡ್ಕೊಳ್ದೇನೆ ಸ್ಲೋ ಆಗಿ ಅವರು ನಿಮ್ಮಿಂದ ದೂರ ಹೋಗಿದ್ದಾರೆ. ಅವರ ಒಂದು ಮೆಸೇಜ್ ಆಗಿರ್ಬೋದು, ಕಾಲ್ ಆಗಿರ್ಬೋದು, ಸ್ಲೋ ಆಗಿ ಎಲ್ಲ ಕಮ್ಮಿ ಆಗ್ತಾ ಬಂತು. ಆ್ಯಂಡ್ ಅವರು ನಿಮಗೆ ಯಾವಾಗಲೂ ಟೈಮ್ ಕೊಡಬೇಕಾಗಿದ್ದಂಥ ವ್ಯಕ್ತಿ ನಿಮ್ಮಿಂದ ಸ್ಲೋ ಆಗಿ ಟೈಮ್ ಇಂದ ದೂರ ಆಗ್ತಾಯಿದ್ರು. ಮೀಟ್ ಮಾಡೋದಾಗಿರಲಿ, ಕಾಲ್ ಮಾಡೋದಾಗಿರಲಿ, ಇದನ್ನೆಲ್ಲನೂ ಕಮ್ಮಿ ಮಾಡ್ತಾ ಬಂದಿದ್ದಾರೆ. ಅದರಿಂದ ನೀವು ತುಂಬಾ ಬೇಜಾರು ಮಾಡ್ಕೊಂಡಿದ್ದೀರಾ. ಕೆಲವೊಬ್ರಿಗೆ ಅದರಿಂದ ತಲೆನೋವು ಅನ್ನುವಂಥದ್ದು ಬರ್ತಿದೆ, ಹೊಟ್ಟೆ ನೋವು ಅನ್ನುವಂಥದ್ದು ಬರ್ತಾ ಇದೆ. ಯಾವಾಗಲೂ ಬೇಜಾರು ಮಾಡ್ಕೊಳ್ಳೋದು, ಸ್ಟ್ರೆಸ್ ಮಾಡೋದು, ಡಿಪ್ರೆಷನ್ಗೆ ಹೋಗುವಂಥದ್ದು, ಆ್ಯಂಗ್ಸೈಟಿ ಅಂತ ಫೀಲ್ ಮಾಡುವಂಥದ್ದು. ಆ್ಯಂಡ್ ನೀವು ಎಷ್ಟೇ ಓವರ್ ಥಿಂಕ್ ಮಾಡಿದ್ರೂ ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನುವಂಥದ್ದು ಬರ್ತಾ ಇಲ್ಲ. ಈ ಪರ್ಸನಿಂದ ನಿಮ್ಗೇನು ಆ್ಯಕ್ಚುಲಿ ಏನು ಅವರಿಂದ ಪಾಸಿಟಿವ್ ಅನ್ನುವಂಥದ್ದೇ ನಿಮ್ಗೇನೂ ಆಗ್ತಾ ಇಲ್ಲ. ನೀವು ಮಾತ್ರ ತುಂಬಾ ವರಿ ಮಾಡ್ಕೊಂಡಿದ್ದೀರಾ, ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ದೀರಾ. ನೀವು ಈ ಒಂದು ವ್ಯಕ್ತಿಗೋಸ್ಕರ ನಿಮ್ಮ ಒಂದು ಜೀವನದಲ್ಲಿ ಎಷ್ಟೊಂದು ಕಳ್ಕೊಂಡಿರೋ ಅಂಥದ್ದು ಉಂಟು. ಕೆಲವೊಬ್ಬರು ಆಫೀಸ್ಗೆ ಹೋಗ್ತಾ ಇಲ್ಲ, ಕೆಲವೊಬ್ಬರು ನೀವು ಕರೆಕ್ಟಾಗಿ ಮನೆ ಕೆಲಸ ಮಾಡ್ತಾ ಇಲ್ಲ, ಯಾವಾಗಲೂ ಒಂದು ರೂಮಲ್ಲಿ ಮೂಲೆಯಲ್ಲಿ ಕೂರಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತೀರಾ. ಸೊ ಅವರು ನಿಮ್ಮನ್ನ ತುಂಬ ಹರ್ಟ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ನೀವು ರಿಲೇಷನ್ಶಿಪ್ಪಲ್ಲಿ ಎಷ್ಟೇ ಸೀರಿಯಸ್ ಆಗಿದ್ದರೂ ಆ ಪರ್ಸನ್ ಮಾತ್ರ ಸ ರಿಲೇಷನ್ಶಿಪ್ಪಿಂದ ತುಂಬ ದೂರ ಹೋಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವು ಕೆಲವೊಬ್ಬರು ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಮಾತಾಡ್ದೇನೆ, ನಿಮ್ಮ ಒಂದು ಫೀಲಿಂಗ್ಸ್ನ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದೇನೆ ನಿಮ್ಮ ಒಬ್ಬರಲ್ಲೇ ನೀವು ಅದನ್ನು ಇಟ್ಕೊಂಡು ಕೊರಗ್ತಾ ಇದ್ದೀರಾ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಹಾಗೆ ಟೂ ಆಫ್ ವಾಂಡ್ಸ್ ಅಂತ ಅಂದರೆ ನೀವು ಡಿಸಿಷನ್ ಮಾಡೋದಕ್ಕೆ ಈಗ ಕಷ್ಟಪಡ್ತಿದ್ದೀರಾ. ನಾನು ಮೂವ್ ಆನ್ ಆಗಲಾ ಅಥವಾ ನಾನು ಇರಲಾ, ನಾನು ನನ್ನ ಲೈಫಲ್ಲಿ ಏನು ಮಾಡಬೇಕು ಅನ್ನೋವಂಥ ಒಂದು ಕನ್ಫ್ಯೂಷನ್ ನಿಮಗೆ, ಡಿಸಿಷನ್ ಮಾಡ್ತಿಲ್ಲ, ಬ್ಯಾಲೆನ್ಸ್ ಮಾಡ್ತಿಲ್ಲ, ನೀವು ಪ್ರಾಪರಾಗಿ ಥಿಂಕ್ ಮಾಡ್ತಿಲ್ಲ. ನೀವು ಮೂವ್ ಆನ್ ಆಗೋದಕ್ಕೆ ಸಿಚುವೇಶನ್ಸ್ ಇದ್ದರೂ ಕೂಡ ಆ ಪರ್ಸನ್ಗೆ ನೀವು ಸ್ಟಕ್ ಆಗೋಗಿದ್ದೀರಾ. ಯಾಕೆಂದರೆ ಅವರೇ ನಿಮ್ಮ ಪ್ರಪಂಚ ಅನ್ನುವಂಥದ್ದು ಆಗೋಗಿದೆ. ಆ್ಯಂಡ್ ನೀವು ಅವರನ್ನು ಒಂದು ಇನ್ನೋಸೆಂಟಾಗಿ ಲವ್ ಮಾಡಿರೋದೇ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಸೊ ಈ ಪರ್ಸನ್ಗೋಸ್ಕರ ನೀವು ಇಷ್ಟೆಲ್ಲ ಕಷ್ಟಪಡ್ತಿದ್ದೀರಾ, ಅವರು ಮಾತ್ರ ನಿಮಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ಅವರು ನಿಮ್ಮಿಂದ ದೂರ ಹೋಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ ಏನು ಫೀಲ್ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ನೋಡೋಣ ಇಲ್ಲಿ. ಓಕೆ, ಅವರು ಏನಾದರೂ ಖುಷಿಯಾಗಿದ್ದಾರಾ, ಅವ್ರ ಅವರ ಮನಸ್ಥಿತಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡೋಣ. ಓಕೆ, ಸಿ ಅವರು ಕೂಡ ಅಷ್ಟೇ ನಿಮ್ಮಿಂದ ದೂರ ಹೋದ್ಮೇಲೆ ಅವರು ತುಂಬ ಬೇಜಾರಾಗಿದ್ದಾರೆ, ಅವರು ದುಃಖ ಪಡ್ತಿದ್ದಾರೆ, ಅವರು ಐಸೋಲೇಟ್ ಆಗಿದ್ದಾರೆ. ಐಸೋಲೇಟ್ ಅಂತ ಅಂದರೆ ಅವರು ಯಾರ ಹತ್ರನೂ ನಿಮ್ಮ ಬಗ್ಗೆ ಹೇಳ್ಕೊಳಕ್ಕಾಗ್ತಿಲ್ಲ. ಅವರ ಪರಿಸ್ಥಿತಿನೂ ಕೂಡ ನಿಮ್ಮಿಂದ ದೂರ ಮಾಡಿದೆ. ಅವರ ಸಿಚುವೇಶನ್ ಆಗಿರ್ಬೋದು, ಅವರ ಮನೆ ಪರಿಸ್ಥಿತಿ ಆಗಿರ್ಬೋದು, ಅವರ ರೆಸ್ಪಾನ್ಸಿಬಿಲಿಟೀಸ್ ಆಗಿರ್ಬೋದು, ಆ ವ್ಯಕ್ತಿಗೆ ನಿಮ್ಮಿಂದ ದೂರ ಹೋಗೋದಕ್ಕೆ ತುಂಬ ಕಾಂಪ್ಲಿಕೇಟೆಡ್ ಆಗಿರುವಂಥದ್ದು ತುಂಬ ವಿಚಾರಗಳಿದೆ. ಅದರಿಂದ ಈ ಪರ್ಸನ್ ಅವರು ನಿಮ್ಮಿಂದ ದೂರ ಹೋಗಿದ್ದಾರೆ. ಬಟ್ ದೂರ ಹೋಗಿದ್ರು ಕೂಡ ಈ ಪರ್ಸನ್ ಅವರ ಜೀವನದಲ್ಲಿ ನಿಮ್ಮನ್ನೇ ನೆನಪಿಸ್ಕೊಳ್ತಿದ್ದಾರೆ, ಲೋನ್ಲಿ ಆಗಿದ್ದಾರೆ, ನೀವು ಕಳೆದಂತಹ ಕ್ಷಣಗಳನ್ನ ಈ ಪರ್ಸನ್ ನೆನಪಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಆ ಪರ್ಸನ್ಗೆ ಒಂಥರ ಕಾನ್ಫಿಡೆನ್ಸ್ ಇದೆ, ನೀವು ಅವ್ರನ್ನ ಇಷ್ಟಪಡ್ತೀರಾ, ನೀವು ನೀವು ಇನ್ನೂ ಕೂಡ ಆ ಪರ್ಸನ್ನ ಇಷ್ಟಪಡ್ತಿದ್ದೀರಾ ಅಂತ ಅವ್ರಿಗೆ ಗೊತ್ತಿದೆ. ಬಟ್ ಈ ಪರ್ಸನ್ ಬಂದು ವಿಚಾರಗಳನ್ನ ಇನ್ನೊಂದು ರೀತಿಯಲ್ಲಿ ನೋಡ್ತಿದ್ದಾರೆ. ನನ್ನ ಸಿಚುವೇಶನ್ ಕೂಡ ಹಾಗೆ ಇತ್ತು, ನನ್ನ ಪರಿಸ್ಥಿತಿ ಹಾಗೆ ಇತ್ತು ಅಂತ ಅಂದ್ಬಿಟ್ಟು ಅವರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಬಟ್ ಆ ಪರ್ಸನ್ ಕೂಡ ಒಂದು ವಿಚಾರನ ಬೇರೆ ರೀತಿಯಲ್ಲಿ ಕೂಡ ನೋಡ್ತಿದ್ದಾರೆ. ನಿಮ್ಮನ್ನು ಅವರು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಅವರು ನಿಮ್ಮನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರ ಕಡೆಯಿಂದ ಈಗ ಯಾವ ಆ್ಯಕ್ಷನ್ಸು ಇಲ್ಲ. ಅವ್ರು ನಿಮಗೆ ಕಾಲ್ ಮೆಸೇಜ್ ಆಗಿರ್ಬೋದು ಅಥವಾ ಮ ಅವ್ರು ನಿಮ್ಮನ್ನು ಮೀಟ್ ಮಾಡೋದಾಗಿರ್ಬೋದು, ಏನೂ ಇಲ್ಲ. ಅವರು ಸ್ಟಕ್ ಆಗೋಗಿದ್ದಾರೆ, ಅವರು ಇದೇ ಥರ ಹ್ಯಾಂಡ್ ಆಗಿದ್ದಾರೆ. ಅಂದರೆ ಅವ್ರು ಹಿಂದೆನೂ ಹೋಗ್ತಿಲ್ಲ, ನಿಮ್ಮನ್ನ ಬಿಟ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅವರು ಏನೂ ಬೇಡ ಅಂತ ಹಿಂದೆನೂ ಹೋಗ್ತಿಲ್ಲ, ಅಥವಾ ಅವ್ರ ಲೈಫಲ್ಲಿ ಓಕೆ ನಾನು ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಬರ್ತಾನೂ ಇಲ್ಲ. ಈ ಪರ್ಸನ್ ಒಂಥರ ಸ್ಟಕ್ ಆಗೋಗಿದ್ದಾರೆ, ಅವರ ಸಿಚುವೇಶನ್ ಕೂಡ ಒಂಥರ ಪಾಸ್ ಆಗಿದೆ, ಅವ್ರಿಗೂ ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಈ ಪರ್ಸನ್ ಬಂದು ತುಂಬ ಪೇಷನ್ಸಿಂದ ಇದ್ದಾರೆ. ನಿಮಗೆ ಏನೂ ಹೇಳಿ ಹೇಳಿಲ್ಲ ಅಂತ ಅಂದ್ರೂ ಆ ಪರ್ಸನ್ ಮಾತ್ರ ತುಂಬ ತಾಳ್ಮೆಯಿಂದ ಅವ್ರ ಜೀವನದಲ್ಲಿ ಏನಾಗುತ್ತೋ ಆಗಲಿ ನೋಡೋಣ ಅಂತ ಅಂದ್ಬಿಟ್ಟು ಅವರು ಮುಂದೆ ಹೋಗ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ the lovers card ಬಂದಿದೆ, ಅಂದರೆ ಅವ್ರಿಗಿನ್ನ ನಿಮ್ಮ ಮೇಲೆ ಒಂದು ಪ್ರೀತಿ ಅನ್ನೋ ಅಂಥದ್ದಿದೆ ಅನ್ನೋ ಅಂಥದ್ದು. ಆ್ಯಂಡ್ ನಿಮಗೆ ಏಂಜಲ್ಸ್ಗಳ ಬ್ಲೆಸ್ಸಿಂಗ್ಸ್ ಕೂಡ ಇದೆ. And it's a soulmate card. ನೀವಿಬ್ಬರು ಈ ಒಂದು ಜನ್ಮದಲ್ಲಿ ನೀವು ಬಂದಿರೋರ್ ಅಂತ ಅಲ್ಲ, ಇದು ಒಂದು ಪಾಸ್ಟ್ ಕಾರ್ಡ್ ಕೂಡ. ಸೊ ನೀವಿಬ್ಬರು ಒಂದು ಪಾಸ್ಟಲ್ಲೇ ಒಂದು ರಿಲೇಷನ್ಶಿಪ್ ಅನ್ನೋವಂಥದ್ದಿತ್ತು, ಒಂದು ಸೋಲ್ ಕನೆಕ್ಷನ್ ಅಂತ ಇತ್ತು, ಒಂದು ಸೋಲ್ ಕಾಂಟ್ರಾಕ್ಟ್ ಅನ್ನೋವಂಥದ್ದಿತ್ತು. ಅದಕ್ಕೋಸ್ಕರನೇ ಈ ಪರ್ಸನ್ ನಿಮ್ಮನ್ನ ಬಿಟ್ಟಿದ್ರು ಕೂಡ ನೀವು ಈ ಪರ್ಸನ್ನ ಇನ್ನೂ ಫೀಲ್ ಮಾಡೋ ಅಂಥದ್ದು.
ಅಂದರೆ ಈ ಪರ್ಸನ್ನ ನೀವು ಇನ್ನೂ ಕೂಡ ನೆನಪಿಸ್ಕೊಳ್ಳೋದು ಅಥವಾ ಅವ್ರು ನಿಮ್ಗೆ ಎಷ್ಟೇ ಮೋಸ ಮಾಡಿದ್ರು, ಹರ್ಟ್ ಮಾಡಿದ್ರು ಕೂಡ ನೀವು ಯಾಕೆ ಈ ಪರ್ಸನ್ನ ಇನ್ನೂ ನೆನಪಿಸ್ಕೊಳ್ತಾ ಇದ್ದೀರಾ ಅಂದರೆ ನಿಮ್ಮಿಬ್ಬರ ಮಧ್ಯೆ ಇರುವಂಥದ್ದು ಇದು ಈ ಒಂದು ಜನ್ಮದ ಸಂಬಂಧ ಅಲ್ಲ, ಇದು ಸೋಲ್, ನಿಮಗೆ ಪಾಸ್ಟಿಂದಾನೇ ಬಂದಿರುವಂಥ ಈ ಒಂದು ಸೋಲ್. ನೀವು ಈ ಒಂದು ಕಾರ್ಮಿಕ್ ರಿಲೇಷನ್ಶಿಪ್ ಆಗಿರ್ಬೋದು ಅಥವಾ ಈ ಒಂದು ನಿಮ್ಮಿಬ್ಬರ ಮಧ್ಯೆ ಇರುವಂಥ ಈ ಫೀಲಿಂಗ್ಸ್ ಆಗಿರ್ಬೋದು, ಇದು ಯಾವುದು ಕೂಡ ನಿಮಗೆ ಪ್ರೆಸೆಂಟ್ ಲೈಫಲ್ಲಿ ಸಿಕ್ಕಿರುವಂಥ ಅವರಲ್ಲ ಇವರು. ಇವ್ರು ನಿಮಗೆ ಪಾಸ್ಟ್ ಲೈಫಲ್ಲೇ ಸಿಕ್ಕಿ ನೀವಿಬ್ಬರು ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೊಂಡಿರೋ ಅಂಥ ಒಂದು ರಿಲೇಷನ್ಶಿಪ್ ನಿಮ್ಮದು. See, the lover and the devil card is a deadly combination ಅಂತ ಅಂದರೆ ಈ ಪರ್ಸನ್ ಬಂದು the devil ಅಂತ ಅಂದರೆ ಅವರು ನಿಮ್ಮನ್ನು ಬರೀ ಪ್ರೀತಿ ವಿಶ್ವಾಸದಿಂದನೇ ನೋಡಿಲ್ಲ, ಆ ಪರ್ಸನ್ ನಿಮ್ಮನ್ನ ರೊಮ್ಯಾಂಟಿಕ್ ಆಗು ಕೂಡ ನೋಡಿದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಒಂದು ಫಿಸಿಕಲ್ ಅಟ್ರಾಕ್ಷನ್ ಕೂಡ ಆಗಿರೋವಂಥ ಸಾಧ್ಯತೆ ಇದೆ. ಸೊ ಈ ಪರ್ಸನ್ ನೋಡಿ, the lovers and the devil card ಅಂತ ಅಂದಾಗಲೇ ನಿಮ್ಮ ಮೇಲೆ ಅವ್ರಿಗೆ ಒಂದು ಅಡಿಕ್ಷನ್, ಒಂದು ಅಬ್ಸೆಷನ್, ಒಂದು ಅಟ್ರಾಕ್ಷನ್ ಅನ್ನೋ ಅಂಥದ್ದಿದೆ. ಆ್ಯಂಡ್ ನೀವು ನೋಡಿ ಇಲ್ಲಿ ಎರಡೂ ಚೈನ್ ಇಲ್ಲ, ಇಲ್ಲಿ ಇಲ್ಲಿ ಮಾತ್ರ ಚೈನ್ ಇದೆ. ಅಂದರೆ ನೀವು ಪಾಸ್ಟ್ ಲೈಫಿಂದನೇ ಈ ವ್ಯಕ್ತಿನ ಎಳ್ಕೊಂಡು ಪ್ರೆಸೆಂಟ್ ಲೈಫ್ಗೆ ಬಂದಿದ್ದೀರಾ. ಆದರೆ ಈ ಒಂದು ಪ್ರೆಸೆಂಟ್ ಲೈಫಲ್ಲಿ ನಿಮ್ಮಿಬ್ಬರು ಚೈನ್ನ ನೀವು ಬಿಡಿಸ್ಕೊಳ್ತಿದ್ದೀರಾ. ಅಂದರೆ ನಿಮ್ಮಿಬ್ಬರ ಕರ್ಮ ತೀರ್ತಾ ಇದೆ ಅಂತ ಅಂದ್ಬಿಟ್ಟು it's a karmic connection ಆಯಿತಾ. ಈ ಒಂದು ಕರ್ಮನ ನೀವು ಪಾಸ್ಟ್ ಲೈಫಿಂದ ತೊಗೊಂಡು ಬಂದ್ರೂ ಪ್ರೆಸೆಂಟ್ ಲೈಫಲ್ಲಿ ನೀವು ಆ ಒಂದು ಕನೆಕ್ಷನ್ನ ಇಟ್ಕೋಬಾರ್ದು ಅಂತಾನೆ ಏಂಜಲ್ಸ್ ಇಲ್ಲಿ ನಿಮಗೆ ಬ್ಲೆಸ್ ಮಾಡ್ತಿದ್ದಾರೆ. ಆದರೆ ಇದು ಹಿಂದಿನ ಜನ್ಮದ ಕರ್ಮ ಆಗಿರೋದಕ್ಕೆ ಇಲ್ಲಿ ಡೆವಿಲ್ ಆಗಿರೋವಂಥದ್ದು. ಸೊ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಓವರ್ ಆಲ್ ನೋಡ್ತಿದ್ರೆ ಇದು ಈ ಒಂದು ಪ್ರೆಸೆಂಟ್ ಲೈಫ್ ಇಂದ ನೀವು ಕನೆಕ್ಟೇ ಆಗಿಲ್ಲ. ನಿಮ್ಮಿಬ್ಬರು ಒಂದು ಸೋಲ್ ಕಾಂಟ್ರಾಕ್ಟ್ ಬಂದು ಒಂದು ಪಾಸ್ಟ್ ಲೈಫಿಂದ ಬಂದಿರೋವಂಥದ್ದು. ಸೊ ಪ್ರೆಸೆಂಟ್ ಲೈಫಲ್ಲಿ ನೀವು ಆ ಕಾಂಟ್ರಾಕ್ಟ್ನ ಮುಗಿಸ್ಕೊಂಡಿದ್ದೀರಾ, ನಿಮ್ಮ ಕರ್ಮ ಅನ್ನುವಂಥದ್ದು ಇಲ್ಲಿ ತೀರ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ ನಿಮ್ಮನ್ನ ಬಿಟ್ಟಿದ್ರು ಕೂಡ ಅವರು ಕೂಡ ನಿಮ್ಮನ್ನ ಯಾಕೆ ಮಿಸ್ ಮಾಡ್ಕೊಳ್ತಿದ್ದಾರೆ, ಲೋನ್ಲಿನೆಸ್ ಫೀಲ್ ಮಾಡ್ತಿದ್ದಾರೆ ಅಂದರೆ ಇದು ನಿಮ್ಮಿಬ್ರದ್ದು ಈ ಒಂದು ಜನ್ಮದ ರಿಲೇಷನ್ಶಿಪ್ ಆಗದೆ ಇರೋದ್ರಿಂದ, ಇದು ಒಂದು ಪಾಸ್ಟ್ ರಿಲೇಷನ್ಶಿಪ್ ಆಗಿರೋದ್ರಿಂದ ನೀವು ಆ ಪರ್ಸನ್ನು ಕೂಡ ನಿಮ್ಮನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಅವರೇ ನಿಮ್ಮ ನಿಮ್ಮ ಬಗ್ಗೆ ಯಾರ ಹತ್ರನೂ ಹೋಗಿ ಕೆಟ್ಟದಾಗಿ ಮಾತಾಡ್ತಿಲ್ಲ. ಅವ್ರ ಅವ್ರಿಗೆ ನಿಮ್ಮ ಮೇಲೆ ಈಗಲೂ ಕಾನ್ಫಿಡೆನ್ಸ್ ಇದೆ, ಆ ಒಂದು ಕರೇಜ್ ಇದೆ, ಆ ಧೈರ್ಯ ಇದೆ, ನೀವು ಏನೇ ಆದ್ರೂ ಕೂಡ ಆ ಪರ್ಸನ್ನ ಇಷ್ಟಪಡ್ತೀರಾ ಅನ್ನೋ ಅಂಥದ್ದು. ಸೊ ಅದೇ ಅವರಿಗೆ ನಿಮ್ಮ ಜೊತೆ ಇನ್ನು ಈ ಒಂದು ರಿಲೇಷನ್ಶಿಪ್ನ ಉಳಿಸ್ಕೊಳ್ಳೋಂಗೆ ಅಥವಾ ನಿಮ್ಮ ಬಗ್ಗೆ ಥಿಂಕ್ ಮಾಡೋ ಹಂಗೆ ಆಗ್ತಾ ಇದೆ. ಸಿ, ಇಲ್ಲಿ eight of wands and eight of cups ಎರಡೂ ಬಂದಿದೆ. ಆ ಪರ್ಸನ್ ಆಗಿ ಆ ಪರ್ಸನ್ನೇ ಬಂದರು ನಿಮ್ಮ ಲೈಫಲ್ಲಿ, ಆ ಪರ್ಸನ್ ಆಗಿ ಅವರೇ ಮೆಸೇಜ್ ಮಾಡಿದ್ರು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಆನ್ಲೈನಲ್ಲಿ ಆಗಿರ್ಬೋದು, ಅಥವಾ ಈ ಪರ್ಸನ್ ನಿಮ್ಮನ್ನ ನೋಡಿದ ತಕ್ಷಣವೇ ಅವ್ರಿಗೆ ಒಂದು ಲವ್ ಅಟ್ ಫಸ್ಟ್ ಸೈಟ್ ಅನ್ನೋ ಥರ ಆಯಿತು. ನಿಮ್ಮನ್ನ ನೋಡಿದ ತಕ್ಷಣವೇ ಅವ್ರಿಗೆ ಏನೋ ಒಂದು ಸೆಳೆತ, ಆ ಸೆಳೆತ ಬಂದಿದ್ದು ಈ ಒಂದು ಪ್ರೆಸೆಂಟ್ ಲೈಫಲ್ಲೆಲ್ಲ, ಇದು ಒಂದು ಪಾಸ್ಟ್ ಲೈಫಿಂದ. ಆದರೆ ಈಗ ಆ ಒಂದು ಕನೆಕ್ಷನ್ ಯಾಕೆ ಕಟ್ ಆಯಿತು ಅಂತ ಅಂದರೆ ನಿಮ್ಮ ಸೋಲ್ ಸೋಲ್ ಕಾಂಟ್ರಾಕ್ಟ್ ಎಂಡ್ ಆಯಿತು, ನಿಮ್ಮ ಕರ್ಮ ಕಟ್ ಆಯಿತು. ಆ್ಯಂಡ್ ಏಯ್ಟ್ ಅಂತ ಅಂದರೆ eight is also a karmic card. ಇಲ್ಲೂ ನೋಡಿ ಏಯ್ಟ್ ಏಯ್ಟ್ ಅಂತ ಬಂದಿದೆ. ಸೊ ಏಯ್ಟ್ ಅಂತ ಅಂದರೆ ಇದು ಕರ್ಮ, ಅಂದರೆ ತುಂಬ ಸ್ಟ್ರಗಲ್ ಪಡ್ತೀರಾ.
ಯಾಕೆಂದರೆ ಇದು ಹಿಂದಿನ ಜನ್ಮದಿಂದ ಬಂದಿರೋದು. ಆ್ಯಂಡ್ ಈ ಈ ಒಂದು ವಾಂಡ್ಸ್ ನೋಡಿ ತುಂಬ ಹಳೆಯದು, ಅಂದರೆ ಹಿಂದಿನಿಂದ ಬರ್ತಾ ಇದೆ, ಅದಕ್ಕೆ ಹಿಂದೆ ಮುಂದೆ ಗುರಿ ಏನೂ ಇಲ್ಲ, ಬರ್ತಾ ಇದೆ. ಅಂದರೆ ನಿಮ್ಮ ಒಂದು ಕರ್ಮ ಅನ್ನುವಂಥದ್ದು ಆಲ್ ಆಫ್ ಎ ಸಡನ್ ನಿಮ್ಮ ಲೈಫಲ್ಲಿ ಸ್ಟಾರ್ಟ್ ಆಗಿ ಈ ಪರ್ಸನ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ರೆ ಈಗ ಆ ಕರ್ಮ ಎಂಡ್ ಆಗಿರೋದ್ರಿಂದ ಆ ಪರ್ಸನ್ ನಿಮ್ಮ ಲೈಫಿಂದ ದೂರ ಹೋದರು ಅನ್ನುವಂಥದ್ದು. ಸೊ ಈ ಒಂದು ರೀಡಿಂಗ್ ಪ್ರಕಾರ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಈ ಒಂದು ನಿಮ್ಮ ರಿಲೇಷನ್ಶಿಪ್ ಇದು ಸೋಲ್ ಕಾಂಟ್ರಾಕ್ಟ್ ಅಥವಾ ಕಾರ್ಮಿಕ್ ಕನೆಕ್ಷನ್ ಅಂತ ಹೇಳ್ಬೋದು. ಅದರಿಂದ ಈ ಪರ್ಸನ್ ನಿಮ್ಮಿಂದ ದೂರ ಹೋದರು ಅನ್ನುವಂಥದ್ದೇ ನನಗೆ ಇಲ್ಲಿ ಕಾಣಿಸ್ತಾ ಇರೋದು. ಅವರ ಕರೆಂಟ್ ಎನರ್ಜೀಸ್ ಆ್ಯಂಡ್ ಅಪ್ಡೇಟ್ಸ್ನ ನೋಡಿದಾಗ ಅವರು ಇನ್ನೂ ನಿಮಗೋಸ್ಕರ ಅವರು ಲೋನ್ಲಿನೆಸ್ ಆಗಿ ಫೀಲ್ ಮಾಡ್ತಿದ್ದಾರೆ, ಅವರು ರಿಗ್ರೆಟ್ ಮಾಡ್ತಿದ್ದಾರೆ, ಅವ್ರಿಗೂ ಫೀಲಿಂಗ್ ಸ್ಯಾಡ್, ಅವರು ಬೇಜಾರು ಮಾಡ್ಕೊಳ್ತಿದ್ದಾರೆ. ಆದರೆ ಅವ್ರಿಗೆ ಗೊತ್ತು ನೀವು ತಾಳ್ಮೆಯಿಂದ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು. ಆದರೆ ಅವರು ಯಾವ ಆ್ಯಕ್ಷನ್ ತೊಗೊಳೋದಕ್ಕೂ ರೆಡಿ ಇಲ್ಲ. ಯಾಕೆ ಅಂತ ಅಂದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸೋಲ್ ಕಾಂಟ್ರಾಕ್ಟ್ ಆಗಿರೋದು ಎಂಡ್ ಆಗಿರೋದ್ರಿಂದ ಆ ಪರ್ಸನ್ಗೆ ಮನಸ್ಥಿತಿ ಈಗ ನಿಮ್ಮ ಹತ್ರ ಮತ್ತೆ ಕನೆಕ್ಟ್ ಆಗಬೇಕು ಅಂತ ಇಲ್ಲ, ಆದರೆ ನಿಮ್ಮ ಮೇಲೆ ಸದಾ ಅವ್ರಿಗೆ ಒಂದು ಗೌರವ ಅನ್ನುವಂಥದ್ದು ಇದ್ದೇ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ರೀಡಿಂಗ್. ನಿಮ್ಗೆ ಏನಾದರೂ ಈ ರೀಡಿಂಗ್ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ರೆಸೊನೇಟೆಡ್ ಅಂತ ಆದರೂ ಬರೀರಿ ಅಥವಾ ತ್ರಿಪಲ್ ಒನ್ ಅಂತ ಆದರೂ ಟೈಪ್ ಮಾಡಿ. Thank you.